ಕಾಣ್ತೇವೆ ಮೇಡಮ್.
ಓಕೆ. ಇನ್ನು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಇದರಲ್ಲಿ ಯಾವೆಲ್ಲ ಅಂಶಗಳಿದಾವೆ? ಇದು ಯಾವುದಕ್ಕೆ ಸಂಬಂಧಪಡುತ್ತೆ?
ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತಕ್ಕಂಥದ್ದು ಅಪರಾಧಗಳನ್ನ ವ್ಯಾಖ್ಯಾನ ಮಾಡೋದಿಲ್ಲ ಅಥವಾ ಏನು ಶಿಕ್ಷೆನ ಎಷ್ಟು ಶಿಕ್ಷೆನ ವಿಧಿಸಬೇಕು ಅಂತಕ್ಕಂಥ ಅಂಶವನ್ನು ಅವರು ಹೇಳೋದಿಲ್ಲ.
ಹ್ಮ್
ಸೊ ಅವ್ರು ಏನು ಹೇಳ್ತಾರೆ ಅಂದರೆ, ಒಂದು ದೂರು ಬಂದಂಥ ಸಂದರ್ಭದಲ್ಲಿ ತನಿಖಾಧಿಕಾರಿಯಾಗಿರ್ತಕ್ಕಂಥವನು ಯಾವ ಕ್ರಮವನ್ನು ಅನುಸರಿಸಿ ತನಿಖೆಯನ್ನು ಮಾಡಬೇಕು, ಎಷ್ಟು ದಿನದೊಳಗೆ ಮಾಡಬೇಕು, ನಂತರ ತನಿಖೆ ಮುಗಿದ ನಂತರ ಅವರು ಚಾರ್ಜ್ ಶೀಟನ್ನು ಎಷ್ಟು ದಿನದೊಳಗೆ ಕಳಿಸ್ ಕಟ್ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು, ಸಲ್ಲಿಸಬೇಕು, ನ್ಯಾಯಾಲಯ ಚಾರ್ಜ್ ಶೀಟ್ ತೆಗೆದುಕೊಂಡ ನಂತರ ಸಮನ್ಸನ್ನು ಎಷ್ಟು ದಿನದೊಳಗೆ ಇಶ್ಯೂ ಮಾಡಬೇಕು ಮತ್ತು ಪ್ರೊಸೀಡಿಂಗ್ಸ್ ಯಾವ ಡೇಟ್ನಲ್ಲಿ ಕಂಡಕ್ಟ್ ಮಾಡಬೇಕು, ಮತ್ತು ವಿಚಾರಣೆಯನ್ನು ಸಾಕ್ಷಿಗಳನ್ನ ಯಾವ ರೀತಿ ದಾಖಲಿಸ್ಕೊಳ್ಬೇಕು, ಮತ್ತು ಸಾಕ್ಷಿ ಎಲ್ಲ ದಾಖಲಿಸ್ಕೊಂಡು ಮುಗಿದ ನಂತರ ತೀರ್ಮಾನವನ್ನು ಎಷ್ಟು ದಿನದೊಳಗೆ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಆ ಎಲ್ಲ ಅಂಶಗಳನ್ನು procedural act C R P C ಏನು ಹಳೆ ಸಿ ಆರ್ ಪಿ ಸಿ ಏನಿತ್ತು ಅದು ಇದರಲ್ಲಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ನಾವು ಹೇಳ್ತೇವೆ.
ಹ್ಮ್ ಹ್ಮ್
ಸೊ ಈಗ ಮತ್ತೆ ನಾವು ಏನು ಭಾರತೀಯ ನ್ಯಾಯ ಸಂಹಿತೆಗೆ ಬಂದಂಥ ಸಂದರ್ಭದಲ್ಲಿ ಆ ವಿಷಯಕ್ಕೆ ಚರ್ಚೆ ಮಾಡೋದಾದರೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಬದಲಾವಣೆಯನ್ನು ನಾವು ಭಾರತೀಯ ನಾಗರಿಕ ನ್ಯಾಯ ಸಾರಿ ಬಗ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಕಾಣ್ಬೋದು.
ಹ್ಮ್ ನ್ಯಾಯ ಸಂಹಿತೆ. ಹ್ಮ್
ಏನಂದರೆ ಶಿಕ್ಷೆನಲ್ಲಿ ಒಂದು ಹೊಸ ಥರದಂಥ ಶಿಕ್ಷೆಯನ್ನು ಅದರಲ್ಲಿ ಸೇರ್ಪಡೆ ಮಾಡೋದನ್ನು ನಾವು ಕಾಣ್ತೇವೆ, ಕಮ್ಯುನಿಟಿ ಸರ್ವಿಸ್ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಮುಂದೆ ಹಿಂದೆ ಇದ್ದಂತಹ ಇಂಡಿಯನ್ ಪಿನಲ್ ಕೋಡ್ ಏನಿತ್ತು ಅದರಲ್ಲಿ ಡೆತ್ ಪೆನಾಲ್ಟಿ, ಮರಣದಂಡನೆ, ಜೀವಾವಧಿ ಶಿಕ್ಷೆ, ಕಠಿಣ ಸಜೆ, ಸಾದಾ ಸಜೆ, ದಂಡ, ಈ ಅಂಶಗಳನ್ನ ನಾವು ಕಾಣ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ಆದರೆ ಈಗಿನ ಕಾನೂನು ಏನು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಇನ್ನೊಂದು ಹೊಸದಾದಂಥ ಅಂಶವನ್ನು ಸೇರಿಸಿದ್ದಾರೆ. ಅದೇನೆಂದರೆ ಸಾಮಾಜಿಕ ಸೇವೆ ಅಥವಾ ಕಮ್ಯುನಿಟಿ ಸರ್ವಿಸ್ ಅಂತಕ್ಕಂಥ ಒಂದು ಹೊಸ ಥರನಾದಂಥ ರೂಪದಂಥ ಶಿಕ್ಷೆಯನ್ನು ವಿಧಿಸಲಾಗಿದೆ. ಕೆಲವೊಂದು ಸಣ್ಣ ಪುಟ್ಟ ಅಪರಾಧಗಳೇ, ಪಿಟಿ ಅಫೆನ್ಸಸ್, ಉದಾಹರಣೆಗೆ ಒಬ್ಬ ವ್ಯಕ್ತಿ ಸಾರ್ವಜನಿಕ ಸ್ಥಳದಲ್ಲಿ ನ್ಯೂಸೆನ್ಸನ್ನು ಕ್ರಿಯೇಟ್ ಮಾಡ್ತಾ ಇರ್ತಾನೆ, ಉಪದ್ರವವನ್ನು ಉಂಟು ಮಾಡ್ತಾ ಇರ್ತಾನೆ, ಅಥವಾ ಮದ್ಯಪಾನವನ್ನು ಮಾಡಿ ಅಡಚಣೆಯನ್ನು ಉಂಟು ಮಾಡ್ತಾನೆ ಸಾರ್ವಜನಿಕ ಸ್ಥಳಗಳಲ್ಲಿ, ಅಥವಾ ಒಬ್ಬ ವ್ಯಕ್ತಿ ಕುಡಿದು ಗಲಾಟೆ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್ ಕುಡಿದು ಗಲಾಟೆ ಮಾಡುವಂಥದ್ದು. ಹ್ಮ್
ಸೊ ಅಂತಹ ಸಣ್ಣ ಪುಟ್ಟ ಅಪರಾಧಗಳಿಗೆ ಅಥವಾ ಕೆಲವೊಂದು ಸಣ್ಣ ಪುಟ್ಟ ಕಳ್ತನ ವಿಚಾರಗಳಿಗೆ ಸಂಬಂಧಪಟ್ಟಾಗೆ ಕಮ್ಯುನಿಟಿ ಸರ್ವಿಸನ್ನು ಕೊಡಲಿಕ್ಕೆ ನ್ಯಾಯಾಧೀಶರಿಗೆ ಅಧಿಕಾರವನ್ನು ಕೊಡಲಾಗಿದೆ.
ಅಂದ್ರೆ ಯಾವ ಥರ ಸರ್ ಕಮ್ಯುನಿಟಿ ಸರ್ವಿಸ್ ಅಂದ್ರೆ ಯಾವ ಥರದ ಒಂದು ಪನಿಷ್ಮೆಂಟ್ ಕೊಡ್ಬೋದು ಅವರಿಗೆ?
ಎಸ್ ಮ್ಯಾಮ್.
ಹ್ಮ್
ಸೊ ಆ ಕಾಯ್ದೆಗಳಲ್ಲಿ ಏನು ಹೇಳಿರ್ತಾರೆ ಅಂದರೆ ಅವ್ರಿಗೆ ಕನಿಷ್ಠ ಒಂದು ಒಂದು ತಿಂಗಳ ಶಿಕ್ಷೆ ಅಥವಾ ದಂಡ ಅಥವಾ ಕಮ್ಯುನಿಟಿ ಸರ್ವಿಸ್ ಅಂತಕ್ಕಂಥ ಹೇಳಿದ್ದಾರೆ.
ಓಕೆ.
ನ್ಯಾಯಾಧೀಶರು ಅಂಥವ್ರಿಗೆ ಕಮ್ಯುನಿಟಿ ಸರ್ವಿಸ್ ಅಂತಕ್ಕಂಥದ್ದನ್ನ ಘೋಷಣೆ ಮಾಡಿದ ಸಂದರ್ಭದಲ್ಲಿ ಅವರು ಕೆಲವೊಂದು ಎನ್ ಜಿ ಒಗಳಲ್ಲಿ ಕೆಲಸ ಮಾಡಬೇಕು ಅಥವಾ ಕೆಲವೊಂದು ಸರ್ಕಾರಿ ಸಂಸ್ಥೆಗಳಲ್ಲಿ, ವೃದ್ಧಾಶ್ರಮಗಳಲ್ಲಿ ಅವರು ಇಷ್ಟು ತಿಂಗಳು ಇಷ್ಟು ದಿನ ವಿತೌಟ್ ಎನಿ ವೇಜಸ್, ಯಾವುದೇ ರೀತಿಯಂತಹ ವೇತನವನ್ನು ಪಡೆದುಕೊಳ್ಳದೆ ಸೇವೆಯನ್ನು ಮಾಡಬೇಕು.
ಹ್ಮ್ ಹ್ಮ್
ಸೊ ಆ ರೀತಿಯ ಕಮ್ಯುನಿಟಿ ಸರ್ವಿಸನ್ನು ಮಾಡಬೇಕು. ಅದು ಯಾಕೆ ಅಂದರೆ ಮುಖ್ಯವಾಗಿ ಮನ ಪರಿವರ್ತನೆ ಆಗಬೇಕು ಅಪರಾಧಿಗಳದ್ದು ಅನ್ನೋ ಕಾರಣಕ್ಕೋಸ್ಕರ ಸಣ್ಣ ಪುಟ್ಟ ಅಫೆನ್ಸಸ್ಗಳಿಗೆ ಅದು ಕಮ್ಯುನಿಟಿ ಸರ್ವಿಸನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಮ್ ಹೌದು, ಕೆಲವೊಮ್ಮೆ ಅವ್ರನ್ನ ಕರ್ಕೊಂಡೋಗಿ ನಾವು ಎಲ್ಲೋ ಸೆಲ್ಲಲ್ಲಿ ಒಂದು ತಿಂಗಳು ಕೂರ್ಸೋದ್ಕಿಂತ ಬಹುಶಃ ಈ ಥರ ಸರ್ವಿಸ್ಗಳ ಮೂಲಕ ಅವರಿಗೊಂದಷ್ಟು ಮನಸ್ಸು ಪರಿವರ್ತನೆ ಮಾಡೋಕೆ ಯೂಸ್ ಆಗುತ್ತೆ ಅಂತೇಳಿ.
ಸೊ ಇದೊಂದು ಹಾಂ ಖಂಡಿತ ಮೇಡಮ್, ಹ್ಞೂ ಎಸ್ ಖಂಡಿತ ಖಂಡಿತ. ಅದಕ್ಕೆ ಮುಖ್ಯವಾದಂತಹ ಉದ್ದೇಶ ಏನಿದ್ದಿರಬಹುದು ನಮ್ಮ ಶಾಸಕಾಂಗದವರು ಈ ರೀತಿಯಂಥ ಕಮ್ಯುನಿಟಿ ಸರ್ವಿಸನ್ನು ಪರಿಚಯಿಸಲಿಕ್ಕೆ ಅಂತ ಅನ್ಸಿದ್ರೆ ಮೇಡಮ್, ಸೊ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯನ್ನು ಜೈ ನ್ಯಾಯಾಲಯದಿಂದ ಶಿಕ್ಷೆಗೆ ಒಳಪಡಿಸಿ ಜೈಲಿಗೆ ಹನ್ ಕಳಿಸಂಥ ಸಂದರ್ಭಗಳಲ್ಲಿ ಆ ವ್ಯಕ್ತಿ ಇತರೆ ಅಪರಾಧಿಗಳ ಸಂಪರ್ಕಕ್ಕೆ ಬರ್ತಾರೆ, ಮತ್ತು ಅವರು ಇತರೆ ಅಪರಾಧಿಗಳ ಸಂಪರ್ಕಕ್ಕೆ ಬಂದ ಸಂದರ್ಭದಲ್ಲಿ ಅವರು ಅವರಿಂದ ಪ್ರಲೋಭನೆಗೆ ಒಳಗಾಗಿ ಅಥವಾ ಪ್ರಭಾವಕ್ಕೆ ಒಳಗಾಗಿ ಮತ್ತೆ ಅದೇ ಅಪರಾಧಗಳನ್ನ ಮಾಡಲಿಕ್ಕೆ ಅವರಿಗೆ ಅವಕಾಶವನ್ನು ಕೊಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸಣ್ಣ ಪುಟ್ಟ ಅಫೆನ್ಸಸ್ಗಳಿಗೆ ಅವ್ರ ಮನ ಪರಿವರ್ತನೆ ಆಗಲಿಕ್ಕೆ ಕಾರಣಕ್ಕೋಸ್ಕರ ಏನು ಕಮ್ಯುನಿಟಿ ಸರ್ವಿಸ್ ಅಂತಕ್ಕಂಥ ಕಾನ್ಸೆಪ್ಟನ್ನ ತೆಗೆದುಕೊಂಡು ಬಂದಿರೋದನ್ನು ನಾವು ಕಾಣ್ತೇವೆ.
ಹ್ಮ್ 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 ಹ್ಮ್
ಆದರೆ ಅದು ಮತ್ತೆ ಇದು ಫಸ್ಟ್ ಅಫೆಂಡರಿಗೆ ಮಾತ್ರ, ಮೊದಲನೇ ಅಪರಾಧಕ್ಕೆ ಮಾತ್ರ ಕಮ್ಯುನಿಟಿ ಸರ್ವಿಸನ್ನು ಕೊಡಬಹುದು.
ಹ್ಮ್ ಓಕೆ ಸರ್, ಒಬ್ರು ಹಾಂ
ಬೇರೆ ಬೇರೆ ಮತ್ತೆ ಮತ್ತೆ ಒಂದು ರಿಪೀಟೆಡ್ ಮಾಡ್ತಾ ಇದ್ದರೆ ಅದು ಕಮ್ಯುನಿಟಿ ಸರ್ವಿಸನ್ನು ಅಪರಾಧಕ್ಕೆ ಶಿಕ್ಷೆಯಾಗಿ ಕೊಡಲಿಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ಕಾಣ್ತೇವೆ.
ಓಕೆ ಓಕೆ ಸರ್, ಮಾತಾಡೋಣ ಒಬ್ರು ಕಾಲ್.